ಅರ್ಥ ಆಯ್ತು ಹಂಗಿರ್ಬೇಕು ಕುಮಾರಣ್ಣವ್ರ ಗೊತ್ತಾಗ್ಬೇಕು ಇವತ್ತೇ ಗೆದ್ದಿದ್ದೀರಿ ನಾವು ಅಂತೇಳಿ ಜಯಪಾಲ ಭಾರತ್ ಮತ್ತೆ ನರೇಂದ್ರ ಮೋದಿಜಿ ಜಿ ಅವ್ರಿಗೆ ದೇವೇಗೌಡ ಜಿ ಅವ್ರಿಗೆ ಯಡಿಯೂರಪ್ಪನವ್ರಿಗೆ ಕುಮಾರಣ್ಣ ಅವ್ರಿಗೆ ಈ ದಿನ ಏನೋ ಐದೇ ನಿಮಿಷ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ ಆದ್ರೆ ಸಮಯ ಸಮಯದ ಅಭಾವ ನಮಗೆ ಇನ್ನ ಎಲೆಕ್ಷನ್ ನಾಲ್ಕೇ ದಿನ ಇರೋದು ನಾಲ್ಕು ದಿನ ಆರು ಗಂಟೆಗೆಲ್ಲ ಮುಗ್ದಾಗಿರುತ್ತೆ ಈ ದಿನ ಏನು ನಮ್ಮ ಎನ್ ಡಿ ಎ ಅಭ್ಯರ್ಥಿ ಪರವಾಗಿ ನಮ್ಮ ಮೂಡಲ ಬಾಗಿಲು ಮುಳುಬಾಗಿಲಿಗೆ ನಮ್ಮ ರಾಜ್ಯ ಕಂಡಂತ ಒಳ್ಳೆಯ ಮುಖ್ಯಮಂತ್ರಿಗಳು ನಮ್ಮ ಕೋಲಾರ ಜಿಲ್ಲೆಗೆ ಅವ್ರದೇ ಆದಂತ ಕೊಡುಗೆಗಳನ್ನು ಕೊಟ್ಟಿರ್ತಕ್ಕಂಥ ಅವರೇ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತೆ ಉಪ ಮುಖ್ಯಮಂತ್ರಿಗಳು ಸಚಿವರಾದಂತಹ ಅಶ್ವತ್ಥರೇ ನಮ್ಮ ಈ ಭಾಗದ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣರೇ ನಮ್ಮ ರವಣ್ಣ ಇಂಚರ ಗೋವಿಂದರಾಜ ನಮ್ಮ ಸಿಮೆಂಟ್ ಮಂಜಣ್ಣರೇ ವೇದಿಕೆ ಮೇಲೆ ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರುಗಳೇ ಅಕ್ಕ ತಂಗಿಯರ ಅಣ್ಣ ತಮ್ಮಂದರೆ ಮಾಧ್ಯಮದ ಮಿತ್ರರೇ ನಾವಿವತ್ತು ನಡೀತಾ ಇರ್ತಕ್ಕಂಥ ಯುದ್ಧ ಇದು ಧರ್ಮನೇ ಗೆಲ್ಬೇಕು ಕಳೆದ ಹನ್ನೊಂದು ತಿಂಗಳಿಂದ ನೀವು ನೋಡ್ತಾ ಇದ್ರಿ ಕರ್ನಾಟಕ ರಾಜ್ಯದಲ್ಲಿ ಬಂದಂತ ಈ ಬಂದ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದು ಕಮ್ಯುನಿಟಿನ ನ ಓಲೈ ಸಂಕ ನಿಟ್ಟಿನಲ್ಲಿ ಯಾವ ರೀತಿ ದೇಶ ಭಕ್ತರ ಮೇಲೆ ರಾಮ ಭಕ್ತರ ಮೇಲೆ ಯಾವ ರೀತಿ ಸುಳ್ಳು ಕೇಸುಗಳನ್ನ ಹಾಕಿ ಇವತ್ತು ಹುಬ್ಬಳ್ಳಿಯಲ್ಲಿ ಲೌಜಿಯ ದೇಶದಲ್ಲಿ ನಮ್ಮ ನೇಹನ್ನ ಒಂದು ವಿದ್ಯಾರ್ಥಿಯನ್ನ ಆಡುವಾಗಲೇ ಕೊಲೆ ಮಾಡಿರ್ತಕ್ಕಂಥದ್ದೆಲ್ಲ ನೋಡಿದಿರಿ ಇವತ್ತು ವಿಧಾನಸೌಧದಲ್ಲಿ ಹೋಗಿ ಈ ಕಾಂಗ್ರೆಸ್ನ ಏಜೆಂಟ್ಗಳು ಪಾಕಿಸ್ತಾನದ ಏಜೆಂಟ್ಗಳು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಕರೆಯಂತ ಪರಿಸ್ಥಿತಿ ಬಂದಿದೆ ನಮ್ಮ ಕರ್ನಾಟಕದಲ್ಲಿ ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲಿದ್ದೀರಿ ನಾವೆಲ್ಲ ಈ ದೇಶಭಕ್ತರು ಹಿಂದೂಸ್ತಾನದಲ್ಲಿರ್ತಕ್ಕಂಥ ನಾವೆಲ್ಲರೂ ಎಲ್ಲಿ ಹೋಗ್ಬೇಕು ಸಿದ್ದರಾಮಯ್ಯನವರು ಸರ್ಕಾರ ಇವತ್ತು ಯಾರ್ಯಾರು ದೇಶದ ವಿರುದ್ಧವಾಗಿ ಧರ್ಮದ ವಿರುದ್ಧವಾಗಿ ಮಾತಾಡ್ತಾರೆ ಅವ್ರಿಗೆ ರಕ್ಷಣೆ ಕೊಡ್ತಾ ಇದೆ ಅಂತ ಹೇಳಿ ಗೊತ್ತಾಗಿದೆ ಅದಕ್ಕೋಸ್ಕರ ಬಂಧುಗಳೇ ಇವತ್ತು ನಾನು ನಿಮಗೆ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನ ಮಂತ್ರಿ ಆಗ್ಬೇಕು ಈ ಭಾಗದಲ್ಲಿ ಎನ್ ಡಿ ಎ ಅಭ್ಯರ್ಥಿ ನಮ್ಮ ಕಮಲದ ಚಿಹ್ನೆಗೆ ಓಟ್ ಹಾಕೋದ್ರ ಮುಖಾಂತರ ನೀವು ಅವ್ರನ್ನ ಪಾರ್ಲಿಮೆಂಟ್ಗೆ ಕಳಿಸ್ಕೊಡ್ಬೇಕು ಕಳೆದ ಬಾರಿ ಲೋಕಸಭೆ ಚುನಾವಣೆ ನಿಂತ ಸಂದರ್ಭದಲ್ಲಿ ನನಗೆ ಮುಳುಬಾಗ್ಲು ಕ್ಷೇತ್ರದಿಂದ ಸುಮಾರು ಅರವತ್ತು ಸಾವಿರ ಓಟ್ಗಳನ್ನ ಕೊಡೋದ್ರ ಮುಖಾಂತರ ಕೊಡೋದ್ರ ಮುಖಾಂತರ ನೀವು ನನಗೆ ಓಟ್ ಹಾಕಿದಿರಿ ಆದ್ರೆ ಈ ಬಾರಿ ನಮಗೆ ಎನ್ ಡಿ ಎ ಮೈತ್ರಿಕೋಟದ ಅಭ್ಯರ್ಥಿಯ ಚಿಹ್ನೆ ಕಮಲ ಕಮಲ ಅಲ್ಲ ತೆನೆವತ್ತ ರೈತ ಮಹಿಳೆ ತೆನೆ ಹೊತ್ತ ರೈತ ಮಹಿಳೆ ಕಮಲಂನವ್ರು ತಲೆ ಎತ್ಕೊಂಡಿದ್ದಾರೆ ಆ ಚಿಹ್ನೆಗೆ ನೀವೆಲ್ಲ ಓಟ್ ಹಾಕ್ಬೇಕು ಅದೇ ರೀತಿಯಲ್ಲಿ ಹಿಂದೆ ನಾವೇನು ಎಪ್ಪತ್ ನಾಲ್ಕು ನಂತರ ಕೋಲಾರ ಕ್ಲಾಕ್ ಟವರ್ ಅಲ್ಲಿ ಒಂದು ಧರ್ಮದ ಧ್ವಜವನ್ನು ಆರಿಸ್ತಾ ಇದ್ರು ಅಲ್ಲಿ ಭಾರತ ಧ್ವಜವನ್ನ ಆರಿಸ್ಬೇಕಂದ್ರೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾಯ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರ್ಬೇಕಾಯ್ತು ಬಂದುಗಳೇ ನಾನು ನಿಮ್ ಕೈ ಮುಗಿದ್ ಕೇಳ್ಕೊಳ್ಳೋದಿಷ್ಟೇ ಇವತ್ತು ಕುಮಾರಣ್ಣವರು ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ನಮಗೆ ಏನು ಎರಗಾಲ್ ಡ್ಯಾಮ್ ಅನ್ನ ಕೊಟ್ಟು ಕುಡಿಯ ನೀರಿನ ವ್ಯವಸ್ಥೆಗಳನ್ನ ಮಾಡಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಗೆ ಎಲ್ಲರಿಗೂ ಕರೋನಾ ವ್ಯಾಕ್ಸಿನ್ ಅನ್ನು ಕೊಟ್ಟಿದ್ದಾರೆ ಇವತ್ತು ಸಿದ್ದರಾಮಯ್ಯವ್ರು ಎಲ್ಲಿದೆ ಜೆಡಿಎಸ್ ಅಂತ ಕೇಳ್ತಾ ಇದ್ದಾರೆ ಆ ಸಿದ್ದರಾಮಯ್ಯ ಅವರು ನಿಮ್ಮೆಲ್ಲರೂ ಅಂತ ಹೇಳ್ತಾ ಇದ್ದಾರೆ ನಾನು ಸೈಟ್ಗಳು ಮಾಡಿದ್ದೀನಿ ಜಮೀನುಗಳು ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ ನಾನು ನಿಮ್ಗೆ ಹೇಳೋದಿಷ್ಟೇ ತೊಂಬತ್ತೊಂದು ವರ್ಷ ವಯಸ್ಸಾಗಿದ್ರೆ ಸನ್ಮಾನ್ಯ ಮಾಜಿ ಪ್ರಧಾನ ಮಂತ್ರಿಗಳಾದಂತಹ ದೇವೇಗೌಡ ಸಾಹೇಬರು ಈ ಕಾಂಗ್ರೆಸ್ ಕೊಡ್ತಾ ಇರ್ತಕ್ಕಂತ ದಿಟ್ಟ ಉತ್ತರ ನೋಡಿದಾಗ ನಿಮ್ಗೆಲ್ಲ ರೋಮಾಂಚನ ರೋಮಗಳು ನಿಂತ್ಕೊಂತ ಇದೆ ಅವ್ರು ಹೇಳ್ತಾ ಇದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರ್ನಾಟಕಕ್ಕೆ ಅಕ್ಷಯ ಪಾತ್ರ ಕೊಟ್ಟಿದ್ದಾರೆ ನೀವು ಕಳೆದ ಹನ್ನೊಂದು ತಿಂಗಳಿಂದ ನೀವು ಜಮ್ ಕೊಟ್ಟಿದ್ದೀರಿ ರೈತರ ಬೆಂಗಳೂರಲ್ಲಿ ಜನಕ್ಕೆ ತೊಳಗೊಳ್ಳ ನೀರಿಲ್ಲ ಕೋಲಾರ ಜನಕ್ಕೆ ಕುಡಿಯಕ್ಕೆ ನೀರಿಲ್ಲ ನೀವು ಬಂದಂತ ಸರ್ಕಾರ ಬಂದ ಮೇಲೆ ಬರಗಾಲ ಕುಂಟೆಗಳೆಲ್ಲ ಖಾಲಿಯಾಗಿದೆ ಅದಕ್ಕೋಸ್ಕರ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ತೊಡಗಬೇಕು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರವನ್ನ ಲೋಕಸಭಾ ಸ್ಥಾನಗಳನ್ನ ಗೆಲ್ಲಬೇಕು ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಆಗ್ಬೇಕು ಆ ನಿಟ್ಟಲ್ಲಿ ನಾವೇ ಅಭ್ಯರ್ಥಿ ಸನ್ಮಾನ್ಯ ನರೇಂದ್ರ ಮೋದಿ ಅವರೇ ಅಭ್ಯರ್ಥಿ ಅಂತ ಹೇಳಿ ಕುಮಾರ ಕನ್ಫ್ಯೂಸ್ ಆಗ್ತಾ ಇದೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳದೆ ನಮ್ಮವತ್ತ ರೈತ ಮಹಿಳೆಗೆ ವೋಟ್ ಹಾಕೋದ್ರ ಮುಖಾಂತರ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಮೂರು ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ನಮ್ಮ ಅಭ್ಯರ್ಥಿ ನ ಅಂತ ಹೇಳಿ ಈ ಸಭೆಗೆ ಕಾರಣ ನಾಲ್ಕು ಪಾತ್ರ ಅವಕಾಶ ಮಾಡ್ಕೊಂಡು